ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಗೊಂಡ ಸಮಾಜದ ಅಧ್ಯಕ್ಷರಾಗಿ ಸಚಿವ ಮಂಕಾಳು ವೈದ್ಯರ ಅಭಿಮಾನಿ Raghavendra gonda jaaali ಆಯ್ಕೆ. ಭಟ್ಕಳ ತಾಲೂಕಾ ಜಾಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಚಿವ ಮಂಕಾಳು ವೈದ್ಯರ ಅಭಿಮಾನಿ, ಹಾಗೆಯೇ ಜಾಲಿ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ Raghavendra gonda jaaaliಯವರು ಭಟ್ಕಳ ತಾಲೂಕಾ ಗೊಂಡ ಸಮಾಜದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೌದು ವೀಕ್ಷಕರೇ, ತಾಲೂಕಿನ ಕೋಕ್ತಿ ದೇವಸ್ಥಾನದಲ್ಲಿ ನಡೆದ ಗೊಂಡ ಸಮಾಜದ ಒಟ್ಟು 5 ಕೂಟದ ಸಭೆಯಲ್ಲಿ ರಾಘವೇಂದ್ರ ಗೊಂಡರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಸಚಿವ ಮಂಕಾಳು ವೈದ್ಯರು ಅಭಿನಂದನೆಯನ್ನು ಸಲ್ಲಿಸಿದರು. ಹಾಗೆಯೇ ಗೊಂಡ ಸಮಾಜದ ಎಲ್ಲ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್, ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ನಾರಾಯಣ್ ನಾಯ್ಕ್ ಸೋಡಿಗದ್ದೆ, ಮಂಜುನಾಥ್ ನಾಯ್ಕ್ ಬೆಳಕೆ, ವೆಂಕಟೇಶ್ ದೇವಾಡಿಗ ಹಾಗೆಯೇ ಇನ್ನಿತರರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.